ಇದು ಅಮೇರಿಕಾದಲ್ಲಿ ನಡೆದ ನಿಜ ಜೀವನದ ಘಟನೆಯಂತೆ. ಆ ಗಂಡ ಹೆಂಡತಿ ಇಬ್ಬರು ಪ್ರೀತಿಸಿ ಮದುವೆಯಾದರು. 20 ವರ್ಷಗಳ ಕಾಲ ಹೇಗೋ ಏನೋ ಗಂಡ ಹೆಂಡತಿಯರಂತೆ ಜೀವನ ನಡೆಸಿದರು. ಆತನಿಗೆ ಬಿಡುವಿಲ್ಲದಷ್ಟು ಕೆಲಸ, ಮನೆಯ ಕಡೆ ಮಡದಿಯ ಕಡೆ ಸ್ವಲ್ಪ ಗಮನ ಕಡಿಮೆ. ಇದ್ದಕ್ಕಿದ್ದಂತೆ ಒಂದು ದಿನ ಹೆಂಡತಿ ಕೇಳಿದಳು, ನಾನು ಇಂದೇ ಸತ್ತರೆ ನನ್ನ ಅಂತ್ಯಕ್ರಿಯೆ ಹೇಗೆ ಮಾಡುತ್ತೀರಿ? ದಿಢೀರ್ ಪ್ರಶ್ನೆಯಿಂದ ಸ್ವಲ್ಪ ವಿಚಲಿತನಾದ ಗಂಡ ಸಾವರಿಸಿಕೊಂಡು ಉತ್ತರಿಸಿದ, ತುಂಬ ಪುಷ್ಪಗುಚ್ಛಗಳು, ಬೆಲೆಬಾಳುವ ಹೂಗಳು, ಬೆಲೆಬಾಳುವ ಶವಪೆಟ್ಟಿಗೆ, ನಿನ್ನ ಗುಣಗಾನ ಮಾಡಿ ಆತ್ಮಕ್ಕೆ ಶಾಂತಿಯನ್ನು ಕೋರುವ ಪ್ರಾರ್ಥನಾ ಸಭೆಗಳು ಮುಂತಾದವೆಲ್ಲ ಇರುತ್ತದೆ. ಅದರಲ್ಲಿ ಏಕೆ ಈ ಪ್ರಶ್ನೆ? ಹೆಂಡತಿ ಪ್ರಶ್ನಿಸಿದಳು, ಇದಕ್ಕೆಲ್ಲ ತುಂಬ ಖರ್ಚಾಗುವುದಿಲ್ಲವೇ? ಗಂಡ ಹೇಳಿದ, ಹತ್ತಾರು ಸಾವಿರ ರೂಪಾಯಿಗಳು ಖರ್ಚಾಗಬಹುದು, ಅದು ನನ್ನ ಕರ್ತವ್ಯವಲ್ಲವೇ? ಹೆಂಡತಿ ಹೇಳುತ್ತಾಳೆ, ನಾನು ಸತ್ತ ಮೇಲೆ ನೀವು ಕೊಡುವ ಸಾವಿರಾರು ರೂಪಾಯಿಗಳ ಬೆಲೆ ಬಾಳುವ ಪುಷ್ಪಗುಚ್ಛಗಳು ನಾನು ನೋಡಲಾಗುವುದಿಲ್ಲ, ಗುಣಗಾನದ ಮಾತುಗಳು ಕೇಳಲಾಗುವುದಿಲ್ಲ. ಇವೆಲ್ಲ ನನಗೇನು ಪ್ರಯೋಜನವೂ ಆಗುವುದಿಲ್ಲ, ಏಕೆಂದರೆ ನಾನು ಸತ್ತು ಕಳೇಬರವಾಗಿರುತ್ತೇನೆ. ಅದರ ಬದಲು ನಾನು ಬದುಕಿರುವಾಗಲೇ ಒಂದು ಗುಲಾಬಿ ಹೂ ಕೊಡಬಾರದೆ? ಒಂದು ಪ್ರೀತಿಯ ಮಾತು ಆಡಬಾರದೆ? ಈ ಮುಗ್ಧ ಮಾತು ಗಂಡನ ಹೃದಯ ಕಲುಕಿತು. ಅಂದಿನಿಂದ ಜೀವನ ಶೈಲಿಯೇ ಬದಲಾಯಿತು. ನಾನು ಬದುಕಿರುವಾಗಲೇ ಒಂದು ಗುಲಾಬಿ ಕೊಡಬಾರದೆ, ಒಂದು ಪ್ರೀತಿಯ ಮಾತು ಆಡಬಾರದೆ ಎಂಬ ಪ್ರಶ್ನೆ ಕೇಳಿ ಬರುತ್ತಿರುವುದು ಆ ಅಮೇರಿಕದಲ್ಲಿ ಮಾತ್ರವೇ ಅಲ್ಲ, ನಮ್ಮ ದೇಶದಲ್ಲಿ, ಊರಿನಲ್ಲಿ, ಮನೆಯಲ್ಲೇ ಇಂತಹ ಹಲವಾರು ಪ್ರಶ್ನೆಗಳು ಕೇಳಿ ಬರುತ್ತಿರಬಹುದು. ಆದರೆ ನಮಗೆ ಕೇಳಿಸದೇ ಹೋಗಿರಬಹುದು. ಅವರು ಸತ್ತ ಮೇಲೆ ದೊಡ್ಡ ಫೋಟೋ, ಅದಕ್ಕೊಂದು ಹಾರ, ಸಂತಾಪ ಸೂಚಕ ಸಭೆಗಳು, ಅವರ ಅಮೂಲ್ಯವಾದ ಸೇವೆಯ ಬಗ್ಗೆ ಭಾಷಣಗಳು, ನಿಮಿಷಗಟ್ಟಲೆ ಮೌನ, ಕೊಡಗಟ್ಟಲೆ ಕಣ್ಣೀರು, ಇವೆಲ್ಲ ನಿಷ್ಪ್ರಯೋಜಕ. ಏಕೆಂದರೆ ನಿರ್ಜೀವ ಕಳೇಬರಕ್ಕೆ ಇದಾವುದರ ಪರಿವೇ ಇರುವುದಿಲ್ಲ. ಅವರ ಕಣ್ಣುಗಳಿಗೆ ಹೂಗಳು ನೋಡಿ ಆನಂದಿಸುವ ಶಕ್ತಿ ಇರುವುದಿಲ್ಲ. ಏಕೆ ಹೂ ಕೊಡಬಾರದು? ಅವರ ಕಿವಿಗಳಿಗೆ ಅವರ ಬಗ್ಗೆ ಆಡುವ ಒಳ್ಳೆ ಮಾತುಗಳನ್ನು ಕೇಳಿ ಆನಂದಿಸುವ ಶಕ್ತಿ ಇರುವಾಗಲೇ ಏಕೆ ಆಡಬಾರದು? ಇದು ನಾವು ಅವರಿಗೆ ತೀರಿಸಬೇಕಾದ ಸಾಲ, ಸತ್ತ ಮೇಲಲ್ಲ, ಬದುಕಿದಾಗ. ಸತ್ತ ಮೇಲೆ ಹಾಕುವುದು ಪಿಂಡ, ಅದು ದಂಡ.